Audio Jungle. Audio Jungle.
Madhugiri ಕುಂಚಿಟಿಗರ ಸಂಘ ಮತ್ತು ಕುಂಚಿಟಿಗರ ಭವನ ಹೆಸರು ನೋಡಿ ಸಂತೋಷವಾಯಿತು. ಇದು ಇದೇ ರೀತಿ ಮುಂದುವರಿಯಬೇಕು. ಯಾವುದೇ ಕಾರಣಕ್ಕೂ ಕುಂಚಿಟಿಗ ಒಕ್ಕಲಿಗ ಸಂಘ ಇರಬಾರದು ಎಂದು ಎಲೆರಾಂಪುರದ ಕುಂಚಿಟಿಗ ಮಠದ ಪೀಠಾಧ್ಯಕ್ಷ ಶ್ರೀ ಶ್ರೀ ಹನುಮಂತನಾಥ ಸ್ವಾಮೀಜಿ ತಿಳಿಸಿದ್ದಾರೆ. ಪಟ್ಟಣದ ತಾಲೂಕು ಕುಂಚಿಟಿಗರ ಸಂಘದ ನೂತನ ಭವನ ಉದ್ಘಾಟನೆ ಮತ್ತು ದಾನಿಗಳಿಗೆ ಸನ್ಮಾನ ಕಾರ್ಯಕ್ರಮವನ್ನು ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ಕೌಶಲ್ಯ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷ ಮುರಳೀಧರ ಹಾಲಪ್ಪ ಮಾತನಾಡಿ, ಕುಂಚಿಟಿಗರ ಸಮಾಜದ ಸಮಾರಂಭಗಳಿಗೆ ಅಧಿಕಾರಿಗಳನ್ನು ಕರೆಸಬೇಕು. ಇದರಿಂದ ಮಕ್ಕಳಿಗೆ ಸ್ಫೂರ್ತಿ ಸಿಗುತ್ತದೆ. ಕುಂಚಿಟಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಸಮಾಜದ ಕಾರ್ಯಕ್ರಮಗಳಿಗೆ ಭಾಗವಹಿಸಬೇಕು ಎಂದರು.
ಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಓಂ ಸ್ವಸ್ತಿ.
ಸಾಂವೇದ ಪ್ರಿಯ ಸಾಂವೇದಮೋಧಾರ್ಯ ಓಂ ಶ್ರೀ ಗುರುಭ್ಯೋ ನಮಃ. ಓಂ ಸುಬ್ರಹ್ಮಣ್ಯೋಗಂ ಸುಬ್ರಹ್ಮಣ್ಯೋಗಂ ಸುಬ್ರಹ್ಮಣ್ಯೋ ಎಂದಾನಶ್ಚಾರಿ ಕೌರಾವಸ್ಕಲ್ಲ ಹಲ್ಲೇಂಕಾರ ಕೌಶಿಕ ಮಹಾಲಕ್ಷ್ಮೀ ಸಮೇತ ಆದಿತ್ಯಾದಿ ನವಗ್ರಹ ದೇವತಾಭ್ಯೋ ನಮಃ.
ನಾವು ಜಾಸ್ತಿ ಇದ್ದೀವಿ, ಬಂದಿಲ್ಲ ಬಂದಿಲ್ಲ ಅಂತ. ಇಲ್ಲಿ ಯಾರು ಊಟನೂ ಕೊಡ್ತಾ ಇಲ್ಲ, ದುಡ್ಡು ಕೊಡ್ತಿಲ್ಲ ನಿಮಗೆ. ರಾಜಕೀಯದವರಾದ್ರೆ ಬಸ್ ಕೊಡೋರು, ಐನೂರು ಐನೂರು ರೂಪಾಯಿ ಕರೆನ್ಸಿ ಕೊಡೋರು, ಒಳ್ಳೆ ಊಟ ಹಾಕೋರು. ಸಂಘ ಅಂದಾಗ ನಿಮ್ಗೆಲ್ಲರೂ ಕೂಡ ಅಸಡ್ಡೆ ಅನ್ನುವಂಥದ್ದನ್ನು ಇವತ್ತಲ್ಲ, ಜಗತ್ತಿನ ಯಾವುದೇ ಮೂಲೆಗೆ ಹೋದರೂ ಕೂಡ ನಮ್ಮ ವೀಕ್ನೆಸ್ ಎಲ್ಲ ಸಂದರ್ಭಗಳಲ್ಲೂ ಕೂಡ ಇದನ್ನು ಒತ್ತಿ ಒತ್ತಿ ಹೇಳುವಂಥ ಅವಶ್ಯಕತೆ ಏನಿಲ್ಲ. ಇವತ್ತು ಈ ದಿನವನ್ನು ಸುವರ್ಣ ಅಕ್ಷರದಲ್ಲಿ ಬರೆದಿಡುವಂಥ ದಿನ ಅಂತ ನಾನಾದರೂ ಕೂಡ ಭಾವಿಸ್ತೇನೆ. ಇದೊಂಥರ ಮಧುಗಿರಿನೇ ಒಂಥರ ಸ್ಟೇಟ್, ಅದು ಐತಿಹಾಸಿಕ ತೀರ್ಪಿದ್ದಂಗೆ, ಸುಪ್ರೀಂ ಕೋರ್ಟ್ ತೀರ್ಪಾದಂಗೆ ಕುಂಚಿಟಿಗರ ಸಂಘ ಕುಂಚಿಟಿಗರ ಭವನ ಅಂತ ಹಾಕಿರುವಂಥದ್ದು ನಿಮ್ಗೆ ಯಾರಿಗೆ ಸಂತೋಷ ಆಗಿದೆ ಗೊತ್ತಿಲ್ಲ. ಇವತ್ತು ನಾನು ಬೆಳಗ್ಗೆಯಿಂದ ಒಂದೊಂದು ಚೊಂಬು ಹಾಲು ಕುಡ್ಕೊಂಡ್ ಬಂದಿದ್ದೀನಿ. ಯಾಕೆಂದರೆ ಇನ್ಮೇಲಾದರೂ ಬದಲಾಗಿದ್ದೀರಲ್ಲ ಅಂತ. ಇನ್ನೊಂದು ಸಣ್ಣದು ಪಕ್ಕದಲ್ಲಿ ಒಂದು ಶಬ್ದ ಅದೊಂದು ತೆಗೆದುಬಿಟ್ರೆ ಅವಾಗ ಹಂಡ್ರೆಡ್ ಪರ್ಸೆಂಟ್ ಸ್ವಾತಂತ್ರ್ಯ ಕುಂಚಿಟಿಗರಿಗೆ ಮಧುಗಿರಿ ಸಿಕ್ಕದಂಗೆ. ಕುಂಚಿಟಿಗ ಒಕ್ಕಲಿಗ ಅಂತ ನಿಮ್ಗೆ ಯಾರು ಜಾಗ ಕೊಟ್ಟಿಲ್ಲ. ನಾನೇ ತುಂಬ ಸಾರಿ ಅಂದ್ಕೊಂಡೆ ಕೇಸ್ ಹಾಕಬೇಕು, ನಾನೇ ಒಂದು ಹತ್ತು ಕೇಸ್ ಎಲ್ಲ ಲಾಯರ್ ರೆಡಿ ಮಾಡೋಣ ಅಂದ್ಕೊಂಡಿದ್ದೆ. ನಾನೇ ಕೋರ್ಟ್ಗೆ ಹೋದರೆ ಸಮಸ್ಯೆ ಆಗತ್ತೆ ಅಂತೇಳಿ ನಿಧಾನಕ್ಕೆ ಬರ್ತಾ ಬರ್ತಾ ಅವ್ರಿಗೆ ಬುದ್ಧಿ ಬರುತ್ತೆ ಅಂದ್ಕೊಂಡೆ. ಬಹುಶಃ ಇವರೆಲ್ಲ ಒಂದು ತೀರ್ಮಾನ ತಗೊಂಡು ದೊಡ್ಡ ಐತಿಹಾಸಿಕ ತೀರ್ಪಿನ ಥರ ತೀರ್ಮಾನಗಳನ್ನು ತಗೊಂಡಿದ್ದಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ತುಮಕೂರು ಸಂಘದವ್ರಿಗೂ ಭಾಳ ಬುದ್ಧಿ ಬಂತು. ಇವತ್ತು ಕುಂಚಿಟಿಗರ ಕಲ್ಯಾಣ ಮಂಟಪ ಅಂತೇಳಿ ಒಂದು ವರ್ಷಕ್ಕೆ ಒಂದು ಐವತ್ತು ಅರವತ್ತು ಲಗ್ನ ಪತ್ರಿಕೆಯಲ್ಲಿ ನಾನು ನೋಡ್ತೀನಿ, ಕುಂಚಿಟಿಗರ ಕಲ್ಯಾಣ ಮಂಟಪ, ಕುಂಚಿಟಿಗರ ಕಲ್ಯಾಣ ಮಂಟಪ ಅನ್ನುವಂಥದ್ದನ್ನು.
ಮಧುಗಿರಿಲೂ ಕೂಡ ಕುಂಚಿಟಿಗರ ಕಲ್ಯಾಣ ಮಂಟಪ ಅನ್ನುವಂಥದ್ದನ್ನು ಕುಂಚಿಟಿಗರ ಭವನ ಅನ್ನುವಂಥ ಪತ್ರಿಕೆಗಳಲ್ಲಿ ನೋಡಿದ್ರೆ ಜ್ಞಾನೋದಯ ಆಗುವಂಥದ್ದನ್ನ ಅರ್ಥ ಆಗ್ತದೆ. ನಮ್ಮ ಜಾತಿಯನ್ನ, ನಮ್ಮ ಧರ್ಮವನ್ನ, ನಮ್ಮ ಜನಾಂಗವನ್ನ ನಾವೇ ಪ್ರೀತಿಸ್ಲಿಲ್ಲ ಅಂತ ಹೇಳಿದ್ರೆ, ನಾವೇ ಗೌರವಿಸ್ಲಿಲ್ಲ ಅಂತ ಹೇಳಿದ್ರೆ ಯಾರು ಪ್ರೀತಿಸ್ಲಿಕ್ಕೆ ಸಾಧ್ಯ ಇರುವಂಥದ್ದು? ಅನೇಕರು ಇವತ್ತು ಹೇಳ್ತಾರೆ, ನಾವು ಒಕ್ಕಲಿಗರು ಬೇರೆ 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 ಜಾತಿಯ ಜನಾಂಗವನ್ನು ಗುರುತಿಸಿದ್ರೆ ನಿಮಗೆ ಕರ್ನಾಟಕದ ಗೆಜೆಟಿನಲ್ಲಿ ಕುಂಚಿಟಿಗ ಒಕ್ಕಲಿಗ ಅಂತ ನಿಮ್ಗೆ ಯಾವುದೇ ದಾಖಲಾತಿಗಳನ್ನು ಕೊಡೋದಿಲ್ಲ. ನಿಮ್ಮನ್ನ ಕುಂಚಿಟಿಗರಾಗಿದ್ದು ಕೂಡ ನೀವು ಒಕ್ಕಲಿಗ ಅಂತ ಯಾವುದೇ ಒಂದೇ ಒಂದು ಪೇಪರ್ ಪೀಸ್ ತೊಗೊಂಡು ಬಂದು ನೀವು ಯಾರೇ ತೋರಿಸಿದ್ರು ನಮ್ಮ ಮಠದ ಬೋರ್ಡ್ ಬೆಳಗ್ಗೆ ನಾನು ಕಿತ್ತಾಕ್ತೀನಿ. ಇಲ್ಲದಂಥ ಯಾವುದೋ ಬೇರೆಯವರ ಆಸೆಗೋಸ್ಕರ, ನಿಮ್ಮ ಸ್ವಾರ್ಥಕ್ಕೋಸ್ಕರ ಮುಗ್ಧ ಸಮಾಜವನ್ನು, ಮುಗ್ಧ ಮನಸ್ಥಿತಿಗಳನ್ನು ಬಲಿ ಕೊಡುವಂಥ ಕೆಲಸವನ್ನು ಯಾವೊಬ್ಬ ಕುಂಚಿಟಿಗನು ಕೂಡ ಮಾಡಬಾರ್ದು ಅನ್ನುವಂಥದ್ದನ್ನು ನಾವೆಲ್ಲ ಅರ್ಥವನ್ನು ಮಾಡ್ಕೋಬೇಕಾಗ್ತದೆ. ಇವತ್ತು ಶಿರಾದಲ್ಲಿ M L A, M P, M L C ಎಲ್ಲ ಹೇಳಿಕೆ ಕೊಟ್ಟರು ಕೂಡ ಒಂದೇ ಒಂದು ದಾಖಲೆಗಳಲ್ಲಿ ಒಕ್ಕಲಿಗ ಅಂತ ನೀವು ತೋರಿಸ್ಬಿಟ್ರೆ ಅವತ್ತು ನಾನು ಎಕ್ಸ್ಟ್ರಾ ಮಾತನಾಡ್ಲಿಕ್ಕೆ ಬರೋದಿಲ್ಲ. ಇಲ್ಲೇ ಮುಕುಂದಪ್ಪರು ಇದ್ದಾರೆ. ಒಂದೇ ಒಂದು ಸಮಸ್ಯೆ ಇವತ್ತು ಶಿರಾದಲ್ಲಿಲ್ಲ. ಸಮಸ್ಯೆ ಇರುವಂಥದ್ದು ಮಧುಗಿರಿ, ಕೊರಟಗೆರೆ, ಪಾವಗಡ ಈ ಭಾಗದಲ್ಲಿ ಯಾವುದೋ ರಾಜಕೀಯ ಹಿತಾಸಕ್ತಿಗೋ ನನ್ನೇನೋ ಮಾಡಿಬಿಡ್ತಾರೆ, ಯಾರಿಂದ ನಿಮ್ಮನ್ನ ಯಾರೇನೂ ಮಾಡಲ್ಲ. ನಿಮಗೆ ನೀವೇ ಶಿಲ್ಪಿಗಳಾಗಬೇಕು. ಎಲೆರಾಂಪುರ ಸ್ವಾಮೀಜಿನೇನೂ ಮಾಡಲ್ಲ, ಮುರಳೀಧರ ಹಾಲಪ್ಪನೇನೂ ಮಾಡಲ್ಲ, ಸಂಘದ ಅಧ್ಯಕ್ಷರೇನೂ ಮಾಡಲ್ಲ. ನೀವು ಚೆನ್ನಾಗಿದ್ರೆ ನಿಮ್ಮನ್ನು ಕರೆದು ಮೇಲ್ ಕೂರಿಸ್ತಾರೆ. ನಾಲ್ಕು ಲಕ್ಷ ಸಾಲಗಾರ ಅಂತ ಗೊತ್ತಾರೆ, ಕೆಳಗೆ ಕೂರಿಸ್ತಾರೆ, ಹೌದಲ್ವಾ? ನಿಮ್ಮನ್ನು ದೊಡ್ಡ ಇನ್ವಿಟೇಷನ್ ಕೊಡಬೇಕು ಅಂದ್ರೆ ಏನು ಮಾಡಬೇಕು? ನಮಗೆ ನಾವೇ ಶಿಲ್ಪಿಗಳಾಗಬೇಕಾಗ್ತದೆ. ಇವತ್ತು ಯಾರಿಗಾರು ಗೌರವವನ್ನು, ಸನ್ಮಾನವನ್ನು ಸುಮ್ಮನೆ ನಾವು ಮಾಡ್ಲಿಕ್ಕೆ ಇಷ್ಟಪಡೋದಿಲ್ಲ. ಇವತ್ತು ಹಿರಿಯರು ವೇದಗಳು ಹೇಳಿದಾಗೆ ಸಂಘೇ ಶಕ್ತಿ ಕಲಿಯುಗ ಅಂತ ಹೇಳಿ, ಈ ಕಲಿಯುಗದಲ್ಲಿ ನಮ್ಮ ಅಸ್ತಿತ್ವ ಇರಬೇಕು, ನಮ್ಮ ಸಂಘಟನೆ ಇರಬೇಕು ಅಂತ ಹೇಳಿದ್ರೆ ಸಂಘ ಸಂಸ್ಥೆಗಳಿಂದ ಮಾತ್ರ ಸಾಧ್ಯ ಅನ್ನುವಂಥ.
ಅಚ್ಚುಕಟ್ಟಾಗಿ ನಡೀತಾ ಇದೆ ಅಲ್ವಾ? ನೀವುಗಳೆಲ್ಲ ರೀಲ್ಸ್ಗಳಲ್ಲಿ, ವಾಟ್ಸಪ್ಗಳಲ್ಲಿ, ಟಿ ವಿಗಳಲ್ಲಿ ನೋಡ್ತಾ ಇದ್ದೀರಿ. ಇನ್ನೂ ಸುಧಾರಣೆ ಆಗ್ಬೇಕು ನಾವಲ್ವಾ? ಕಾರ್ಯಕ್ರಮ ನಡೆಸೋದು ವ್ಯವಸ್ಥಿತವಾಗಿ ಎಲ್ಲರಿಗೂ ಮಾಹಿತಿ ಕೊಡೋಂಥದ್ದು ಪ್ರತಿಯೊಬ್ಬರಿಗೂ. ಈಗೆಲ್ಲ ತಾವುಗಳು ವಯಸ್ಸಾಗಿದೆ ಅಂತ ಹೇಳ್ತಾ ಇಲ್ಲ, ಮಾಗಿದ್ದೀರ ಜೀವನದಲ್ಲಿ. ಯುವಕರಿಗೂ ಸಹ ಸ್ವಲ್ಪ ಜವಾಬ್ದಾರಿಗಳನ್ನ ಕೊಡ್ತಾ ಬಂದರೆ ಮುಂದಿನ ಪೀಳಿಗೆಗೆ ತರಬೇತಿ ಕೊಡೋ ಥರ ಆಗ್ತದೆ. ವಾಟ್ಸಪ್ ಗ್ರೂಪ್ಗಳು ಮಾಡಿಕೊಂಡು ಈಗ ನೀವು ಪತ್ರಗಳು ಹಾಕ್ತಾ ಇಲ್ಲ, ಯಾರಿಗೂ ಮಾಹಿತಿಗಳು ಕೊಡ್ತಾ ಇಲ್ಲ. ಇಲ್ಲ ಅಂದರೆ ಇವತ್ತಿಲ್ಲಿ ಜನ ಕಿಕ್ಕಿರಿದು ತುಂಬಬೇಕಾಗಿತ್ತು. ಹಲವಾರು ಮಂದಿಗೆ ಮಾಹಿತಿಗಳಿಲ್ಲ. ನಮ್ಮ ವಿದ್ಯಾರ್ಥಿಗಳಿಗೆ, ಯಂಗ್ಸ್ಟರ್ಸ್ಗಳಿಗೆ ಒಂದು ಸ್ವಲ್ಪ ನೀವು ಚೂರು ಸೈಡ್ ಕೊಟ್ಟರೆ ಅವ್ರುಗಳು ಗ್ರೂಪ್ಗಳು ಮಾಡಿಕೊಂಡು ಎಲ್ಲರಿಗೂ ತಾಲೂಕು ಒಂದೇ ಅಲ್ಲ, ಅಕ್ಕಪಕ್ಕ ಯಾರ್ಯಾರು ಮಧುಗಿರಿಯಿಂದ ಬೇರೆ ಬೇರೆ ಕಡೆ ಹೋಗಿ ವಾಸ ಮಾಡ್ತಿದ್ದಾರೆ, ತುಮಕೂರು, ಬೆಂಗಳೂರು, ಬಾಂಬೆ ಎಲ್ಲೇ ಇದ್ರೂ ವರ್ಷದಲ್ಲಿ ನಾವು ಮಾಡೋದು ಒಂದು ಎರಡು ಕಾರ್ಯಕ್ರಮ. ಊರ ಹಬ್ಬಕ್ಕೆ ನಾವು ಯಾಕೆ ತಪ್ಪಿಸ್ತಲೇ ಬರ್ತೀವಿ, ಹಾಗೆ ನಮ್ಮ ಸಂಘದ ಕಾರ್ಯಕ್ರಮಗಳಿಗೆ ಯಾರೂ ತಪ್ಪಿಸಲ್ಲ. ಇಲ್ಲಿ ಬಂದರೆ ನಮ್ಮ ನೆಂಟರುಗಳ್ನ, ಮಾವು ಬಾವುಗಳ್ನ ಎಲ್ಲರನ್ನೂ ನಾವು ಭೇಟಿ ಮಾಡ್ಬೋದು. ಆ ನೆಪಕ್ಕಾದ್ರೂ ಬರ್ತೀವಿ. ಮುಂದಿನ ಬಾರಿ ವ್ಯವಸ್ಥಿತವಾಗಿ ಎಲ್ಲರಿಗೂ ಒಂಚೂರು ಮಾಹಿತಿ, ನೀವೇನು ಪತ್ರ, ಇನ್ವಿಟೇಷನ್ ಕಾರ್ಡ್ ಬೇಕಾಗಿಲ್ಲ ನಮಗೆ, ಒಂದು ಸಣ್ಣದಾದಂಥ ಮೆಸೇಜ್ ಕೊಟ್ಟರೆ ಸಹಸ್ರಾರು ಮಂದಿ ಇಲ್ಲಿ ಭಾಗವಹಿಸ್ತಾರೆ ಅಂತ ಹೇಳಿ. ಆಮೇಲೆ ಹೆಣ್ಮಕ್ಳು ಹದಿನೈದು ಇಪ್ಪತ್ತು ವರ್ಷದಿಂದ ನೋಡ್ತಿದೀವಮ್ಮ, ಅದೇ ಟೀಮೇ. ನೀವು ಹೊಸ್ದಾಗಿ ಯಾರನ್ನು ಸೇರಿಸ್ಕೊಂಡೇ ಇಲ್ಲ ಹೋಗ್ರತ್ಲಾಗ, ಅವೇ ಸೀರೆಗಳು, ಅವೇ ಮುಖಗಳು. ನೀವು ಎಕ್ಸ್ಟ್ರಾ ನೀವು ಸೇರಿಸ್ಕೊಳ್ಳಿಲ್ಲ ಅಂದರೆ ನಿಮ್ಮ ಕಾಲಘಟ್ಟಕ್ಕೆ ಸಮಾಪ್ತಿ ಆಗ್ತದೆ. ನೆಕ್ಸ್ಟ್ ಇಲ್ಲಿ ನಮಗೆ ಇಲ್ಲಿ ಯಾರು ಇಲ್ಲಿ ಆರತಿ ಮಾಡೋರು ಇರಲ್ಲ, ಹಾಡು ಹೇಳೋರು ಇರಲ್ಲ, ಸ್ವಾಮಿಗಳು ಬಂದರೆ ಸ್ವಾಗತ ಮಾಡೋರು ಇರಲ್ಲ. ನೀವುಗಳು ನಿಮ್ಮ ಮಕ್ಕಳನ್ನ ಕರ್ಕೊಂಡ ಜೊತೆಗೆ ಬೇರೆ ಬೇರೆ ನಮ್ಮ ಸಮಾಜದ ಹೆಣ್ಣುಮಕ್ಕಳುಗಳನ್ನ ಕಾರ್ಯಕ್ರಮಕ್ಕೆ ಸೇರ್ಸಂಗಾಗಬೇಕು. ನಿಮ್ಮ ಸಂಘದಲ್ಲಿ ಹದಿನೈದು ಇಪ್ಪತ್ತು ವರ್ಷದಿಂದ ಎಷ್ಟಿದ್ರು ಈಗಲೂ ಅಷ್ಟೇ ಇದೆ, ಒಂದು ಸಂಖ್ಯೆನೂ ಹೆಚ್ಚಿಗೆ ದಾಟಿಲ್ಲ. ಅದನ್ನು ನೀವೊಂಚೂರು ಜವಾಬ್ದಾರಿ ತಗೊಂಡು ನಿಮ್ಗೆ ಏನು ಬೇಕಾ ಸಹಕಾರ ಕೊಡೋದಕ್ಕೆ ನಾವು ತಯಾರಿದ್ದೀವಿ. ಧೈರ್ಯವಾಗಿ ನೀವು ನಿಮ್ಮ ಚಟುವಟಿಕೆಗಳನ್ನ, ಕಾರ್ಯಕ್ರಮಗಳನ್ನ ಯಾರಿಗೂ ಅಂಜದಂಗೆ ನಿಮಗಿರೋಂಥ ಶಕ್ತಿ ನೀವು ಯಾವ ಎಮ್ ಎಲ್ ಎಗೂ ಎಂ ಪಿಗೂ ಯಾರಿಗೂ ಹೆದರೋದು ಬೇಕಾಗಿಲ್ಲ. ನಾವುಗಳು ನಿಮ್ಗಳ ಜೊತೆ ಇರ್ತೀವಿ ಅಂತ ಹೇಳಿ ಇವತ್ತು ಕಟ್ಟಡ ಸುಸಜ್ಜಿತವಾಗಿ ನಡೆದಿದೆ. ಸುತ್ತಲೂ ಒಳ್ಳೆ ಕೋಟೆ ಥರ, ಈ ಕಡೆ I T I college, hostel, Kalyana Mantapa ಇವತ್ತು ಉದ್ಘಾಟನೆ ಆಗಿದ್ದು ನೋಡ್ಬಿಟ್ರೆ ಅಲ್ಲಿ ಫ್ಲೋರಿಂಗು, ವಾಲ್ಗಳು, ಲೈಟಿಂಗು ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಒಂದು ತ್ರೀ ಸ್ಟಾರ್ ಹೋಟ್ಲಿಗೆ ನೀವು ಅದನ್ನು ಬಾಡಿಗೆ ಕೊಡ್ಬೋದು. ನೀವೇನೋ ಹಾಸ್ಟೆಲ್ ಮಾಡ್ತೀರೇನೋ ಗೊತ್ತಿಲ್ಲ, ಚೆನ್ನಾಗಿ ಮಾಡಿದ್ದೀರ ಅದನ್ನು. ಎಲ್ಲ ದಾನಿಗಳು ನಿಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ನಿಮಗೆಲ್ಲ ಕಾಯಕ ಜೀವಿಗಳಿಗೆ ಮನೆ ಮನೆಗೂ ಸುತ್ತಿ ಅದು ಎಷ್ಟೆಷ್ಟು ಸಲ ಮನೆ ಬಾಗಿಲಿಗೆ ಹೋಗಿದ್ದೀರೋ, ಅಲ್ಲಿ ಕಾಫಿ ಕೊಡ್ತಾರೋ, ತಿಂಡಿ ಕೊಡ್ತಾರೋ, ಎಲ್ಲ ಅವಮಾನಗಳನ್ನ ಸಮಾಜಕ್ಕೋಸ್ಕರ ಹೊಟ್ಟೆಲಿ ಹಾಕೊಂಡು ದೇಣಿಗೆ ಎತ್ಕೊಂಡ್ಬಂದು ಕಟ್ಟಡದ ಮೇಲೆ ಕಟ್ಟಡ ಕಟ್ಟಿದ್ದೀರ. ನಿಮಗೆ ನಾವೆಲ್ಲರೂ ಚಿರಋಣಿಯಾಗಿರ್ತೀವಿ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೀವಿ. ಇವತ್ತು ನಮ್ಮಲ್ಲಿ ಒಂದೇ ಒಂದು ಮೈನಸ್ಸು ನಮ್ಮ ವೀರ್ ಚಿನ್ನನಹಳ್ಳಿ ಚೆನ್ನಿಂಗಪ್ಪ. ಚೆನ್ನಿಂಗಣ್ಣ ಇದ್ದಿದ್ರೆ ಒಂದು ಪಾದರಸದಂಗೆ ಒಬ್ಬೊಬ್ರಿಗೂ ಒಂದು ಹತ್ತತ್ತು ಸಲ ಫೋನ್ ಹೊಡೆದು ಇಲ್ಲಿ ಅಟೆಂಡೆನ್ಸ್ ಹಾಕೋ ಥರ ಮಾಡ್ತಾ ಇದ್ರು. ಅವ್ರು ಇವತ್ತಿಲ್ಲಿ ಸ್ಮರಣೆ ಮಾಡಿಕೊಂಡು ನಮ್ಮ ಒಗ್ಗಟ್ಟು ಹೀಗೆ ಇರಬೇಕು. ರಾಜಕೀಯದ ಏನೇ ಇರಲಿ, ಆ ಪಕ್ಷ ಇನ್ನೆಲ್ಲ ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಾನೆ, ಇನ್ನೆಲ್ಲೋ ಹೊರದೇಶದಾಗ ಇರ್ತಾನೆ. ಯಾವುದೇ ವ್ಯತ್ಯಾಸಗಳಿದ್ರು ನಮ್ಮ ಕಾರ್ಯಕ್ರಮಗಳಿದ್ದಂಗೆ, ನಮ್ಮ ಊರ ಹಬ್ಬಗಳಿದ್ದಾಗ, ನಮ್ಮ ಮದುವೆಗಳಿದ್ದಾಗ ನಾವುಗಳೆಲ್ಲ ಒಗ್ಗಟ್ಟಾಗಿ ನಮ್ಮ ನಮ್ಮ ಕಷ್ಟಗಳಿಗೆ ನಾವು ಪಾಲ್ದಾರ ಆಗ್ಬೇಕು. ಇನ್ನೊಬ್ಬನಿಗೆ ಯಾರಿಗೋ ಸಮಸ್ಯೆ ಬಂತು, ಇನ್ನೊಬ್ಬನಿಗೆ ಯಾರಿಗೋ ಎಫ್ ಐ ಆರ್ ಹಾಕಿದ್ರು, ಅಟ್ರಾಸಿಟಿ ಹಾಕಿದ್ರು, ಆಸ್ಪತ್ರೆ ಸೇರಿಸಿದ, ವಿದ್ಯಾಭ್ಯಾಸಕ್ಕೆ ತೊಂದರೆ ಆಯಿತು, ನೌಕರಿ ಸಿಗಲಿಲ್ಲ, ಇಲ್ಲಿ ವೇದಿಕೆ ಮೇಲಿದ್ದೀವಲ್ಲ ನಾವುಗಳೆಲ್ಲರೂ ನಿಮಗೆ ಕೈ ಜೋಡಿಸ್ತೀವಿ. ನಿಮ್ಗೆ ಏನೇ ಸಂಕಷ್ಟಗಳು ಬಂದ್ರೂ ನಿಮಗೆ ಧ್ವನಿಯಾಗಿ ಜೀವ ಜೀವ ಸಮಾಜಕ್ಕೋಸ್ಕರ ನಾವು ಇರ್ತೀವಿ ಅಂತೇಳಿ ವಾಗ್ದಾನ ಕೊಟ್ಟು ನಿಮ್ಮ ಎಲ್ಲ ಚಟುವಟಿಕೆಗಳಿಗೆ ಈಗ ನೀವೇನು ಸ್ಕಾಲರ್ಶಿಪ್ ಕೊಡ್ತಿದ್ದೀರಲ್ಲ, ಒಳ್ಳೆ ವರಮಾನ ಬರ್ತಾ ಇದೆ ಸಂಘಕ್ಕೆ, ಅದನ್ನ ದೊಡ್ಡದಾಗಿ ದೊಡ್ಡ ಮೊತ್ತ ಮಾಡಿದ್ರೆ ಇಲ್ಲಿ ಕೂತಿಯಾರಲ್ಲ ಹುಡುಗರುಗಳು ಎಷ್ಟೋ ಜನ I T I ಮುಗಿಸ್ಕೊಂಡು ವಾಪಸ್ ಹೋಗ್ಬಾರ್ದು. ನೀವು ನೆಕ್ಸ್ಟ್ ಡಿಪ್ಲೊಮಾ ಸೇರ್ಬೇಕು, ಇಂಜಿನಿಯರಿಂಗ್ ಸೇರ್ಬೇಕು, ಒಳ್ಳೊಳ್ಳೆ ಕಡೆ ನೌಕರಿಗೆ ಹೋಗ್ಬೇಕು ಅಂತೇಳಿ ನಮ್ಮ ಆಸೆ.
ಕೇಳಿಸ್ತಿಲ್ಲ.
ಹಾಗೆ ನಮ್ಮಲ್ಲಿ ಒಳ್ಳೊಳ್ಳೆ ಅಧಿಕಾರಿಗಳಿದಾರಲ್ಲ, ಓ ಎಷ್ಟು ಚೆನ್ನಾಗಿ ಚಪ್ಪಾಳೆ ತಡ್ತೀರಲ್ಲ ನೀವು, ನಿಮ್ಮ ಹೆಸರು ಹೇಳಿದ ತಕ್ಷಣನೇ. ಹೌದು, ನೀವು I T ಐಗೆನೆ ನೀವು ಇಲ್ಲಿಂದಲೇ ಹಿಂಗೇನೆ ವಾಪಸ್ ಹೋಗ್ಬಾರ್ದು. ಮುಂದೆ ನೀವು ಒಳ್ಳೊಳ್ಳೆ ವಿದ್ಯಾಭ್ಯಾಸ ಮಾಡಬೇಕು, ನಮ್ಮ ಸಮಾಜಕ್ಕೆ ಒಳ್ಳೆ ಕೀರ್ತಿ ತರಬೇಕು. ಹಾಗೆ ನಮ್ಮಲ್ಲಿ ಒಳ್ಳೊಳ್ಳೆ ನೌಕರಿ ಹೋಗಿದ್ದಾರೆ, Vidhana Soudha, Vikas Soudha, I A S, I P ಎಸ್ಗಳಾಗಿದ್ದಾರೆ. ಮುಂದಿನ ಕಾರ್ಯಕ್ರಮಕ್ಕೆ ಒಂದೊಂದು ಕಾರ್ಯಕ್ರಮಕ್ಕೆ ಒಬ್ಬೊಬ್ಬ ಅಧಿಕಾರಿ ನಮ್ಮಲ್ಲಿ ಬಂದ್ರೆ ನಮಗೊಂದು ಸ್ವಲ್ಪ ಆದರೂ ನೈತಿಕ ಬಲ ಬರುತ್ತೆ. ಈಗ ನಮ್ಮಲ್ಲಿ ಹೈಕೋರ್ಟ್ ಜಡ್ಜು ನಟರಾಜ್ ಅವರು ಇದ್ದಾರೆ, ಜಸ್ಟಿಸ್ ನಟರಾಜ್ ಅವರು.